ನಿನ್ನೆ ಬಿ.ಆರ್. ಪಾಟೀಲ್ರದ್ದು ಒಂದು ಆಡಿಯೋ ರಿಲೀಸ್ ಆಯ್ತಲ್ಲ, ಅದಾದ ನಂತರ ಇವತ್ತು ಇನ್ನೊಂದು ಆಡಿಯೋ. ಆ ಆಡಿಯೋ ವಿಷಯದಲ್ಲಿ ಯಾರೂ ಓನ್ ಅಪ್ ಮಾಡ್ತಾ ಇಲ್ಲ. ಬಿ.ಆರ್. ಪಾಟೀಲ್ರು ಮಾತ್ರ ಕಂಪ್ಲೀಟಾಗಿ ಓಪನ್ ಆಗಿ ಹೇಳ್ತಾರೆ, ಹೌದು ನಂದೇ ಆಡಿಯೋ ಏನೀಗ ಅಂತ, ಸೊ what ಅಂತ. ಬಿ.ಆರ್. ಪಾಟೀಲ್ರ ಸ್ಪಷ್ಟೀಕರಣ ಕೇಳಿಸ್ಕೊಂಬಿಡಿ, ಹಿನ್ನೆಲೆ ಪೂರ್ತಿಯಾಗಿ ಹೇಳೋಕ್ಕೆ ಹೋಗಲ್ಲ. ಬಿ.ಆರ್. ಪಾಟೀಲ್ರ ಹೇಳಿಕೆ ಪ್ಲೇ ಆಗಲಿ.
ಅಣ್ಣ, ಅದು ಜನತಾ ಮನಿ ಬಂದಾತನ ಕರೆ ಇದು.
ಮನಿ ಬಂದಿಲ್ಲಪಿ, ನಾವು ಹಾಕೊಂಡು ಬರಾಕತ್ತೇವು.
ಅದನ್ನು ಹೇಳಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ಎಲ್ಲ ಸರ್ಕಾರಗಳಲ್ಲಿ ನಡೆದಿತ್ತು. ಇಲ್ಲಿ ನಾವು ಜನಪರವಾಗಿ ಆಡಳಿತ ಕೊಡ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಇದಾಗಬಾರ್ದಾಗಿತ್ತು. ಒಂದು 5-6 ಪಂಚಾಯತ್ಗಳಲ್ಲಿ ದುಡ್ಡು ಕೊಟ್ಟು ಮಾಡ್ಕೊಂಡು ಹೋಗಿದ್ದಾರೆ. ನಾನು ಪತ್ರ ಕೊಟ್ಟದ್ದು ಆಗಿಲ್ಲ. 4 ಪತ್ರ ಕೊಟ್ಟಿದ್ದೀನಿ ನನ್ನ ಕ್ಷೇತ್ರಕ್ಕೆ ಮನೆಗಳು ಕೊಡಬೇಕಂತ, ಆಗಿಲ್ಲ. ಅವರು ಪಂಚಾಯತ್ ಚೇರ್ಮನ್ಗಳು ಹೋದ್ಮೇಲೆ ಮಾಡ್ಕೊಂಡು ಬಂದಿದ್ದಾರೆ.
ಸಿಎಂ ಕರೆದ್ರೆ ಹೋಗ್ತೀರಿ ಸರ್?
ಹೋಗ್ತೀನಿ, ಖಂಡಿತ ಹೋಗ್ತೀನಿ.
ಶಾಸಕರೇ ಬಹಿರಂಗ ಮಾಡ್ತಾ ಇದ್ರೆ ಸರ್ಕಾರದಲ್ಲಿ
ಇಲ್ಲ, ನಾನು ಸತ್ಯನೇ ಹೇಳಿದ್ದೀನಿ, ಸತ್ಯವೇ ಹೇಳಿದ್ದೀನಿ. ನಾನು ಹೇಳಿದ್ದು ನಿಜ ಇದೆ, ನಾನೇ ಮಾತಾಡಿದ್ದು, ನನ್ನ ವಯಸ್ಸೇ ಅದು, ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗಿಲ್ಲ.
ಆ ರೀತಿ ವ್ಯವಸ್ಥೆ ಇದೆಯಾ ಸರ್? ದುಡ್ಡು ಕೊಟ್ಟು ಸ್ಯಾಂಕ್ಷನ್ ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿ ಇದೆ ವಸತಿ
ಅನುಭವಕ್ಕೆ ಬಂದಮೇಲೆ ನಾನು ಮಾತಾಡಿದೆ. ನಾನು ಹುಚ್ಚಿನ.
ತಾವು ಎಲ್ಲೆಲ್ಲಿ ಕೇಳಿದ್ರಿ ಸರ್? ಎಷ್ಟು ಮನೆ ಕೇಳಿದ್ರಿ? ಯಾಕೆ ಆಗ್ಲಿಲ್ಲ ಅನ್ನೋದಕ್ಕೆ ಏನಾದ್ರು ಕಾರಣ ಹೇಳಿದ್ರಾ?
2000 ಮನೆ ಕೇಳಿದ್ದೆ ಮುಂಚೆ. ಸಾಕು ಸಾಕು ಮೀಟಿಂಗ್ ಶುರು ಆಗಿದೆ.
2000 ಕೇಳಿದ್ರಿ, ಯಾವುದು ಅಪ್ರೂವ್ ಆಗ್ಲಿಲ್ಲ ಸರ್?
ಯಾವುದೂ ಆಗಿಲ್ಲ, ಯಾವುದೂ ಆಗಿಲ್ಲ.
ಸಚಿವರು ಗಮನಕ್ಕೆ ಏನೋ ತಂದ್ರ ಸರ್ ಇದನ್ನ?
ಯಾಕೆ ನಾನು ಭಿಕ್ಷೆ ಬೇಡಲ್ಲ? ನನ್ನ ಹಕ್ಕಿದೆ, ನನ್ನ ಕ್ಷೇತ್ರದ ಜನರಿಗೆ ನ್ಯಾಯ ಕೊಡಿಸೋಕ್ಕೆ, ಮನೆ ಕೊಡಿಸೋಕ್ಕೆ. ಅದನ್ನು ನಾನು ಪತ್ರ ಬರೆದಿದ್ದೀನಿ, ವೈಯಕ್ತಿಕವಾಗಿ ಮಾತಾಡಿದ್ದೀನಿ. ನಾನು ಮನೆ ಮಂಜೂರು ಮಾಡಲಿಲ್ಲ. ಅದಕ್ಕೆ ನಾನು ಮೊನ್ನೆ ಅವ್ರ PS ಹತ್ರ ಮಾತಾಡಿದ್ದೀನಿ. ನಾನು
ತಾವು ಹಿರಿಯರಿದ್ದೀರಿ, ತಮ್ಮ ಇಲ್ಲ ಪತ್ರಗಳಿಗೂ ಈ ರೀತಿ ಕಿಮ್ಮತ್ತಿಲ್ಲ ಅಂದ್ರೆ ಏನರ್ಥ ಸರ್?
ಬೆಲೆ ಇಲ್ಲ, ಏನು ಮಾಡೋದು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.